ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಹಿಂದಿನ ವಿಡಿಯೋದಲ್ಲಿ ಒಂದು ಸೀರೆಯಿಂದ ಬ್ಲೌಸ್ನ ತೆಗೆದು ಅದನ್ನು ಕಟಿಂಗ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೆ. ಹಾಗೆ ಇವತ್ತು ನಾನು ಸ್ಟಿಚಿಂಗ್ನ ಮಾಡ್ಕೋತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಆ ಬ್ಲೌಸ್ನ ಸ್ಟಿಚಿಂಗ್ ವಿಡಿಯೋನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು recipe ನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಮಧ್ಯಾಹ್ನ ಊಟ ಆದ ನಂತರ ನಾನು ಸ್ಟಿಚಿಂಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಅಂದರೆ ಬೇಗ ಮುಗಿಸಬೇಕು ಅಂತ ಊಟ ಆಗಿದ ತಕ್ಷಣವೇ ಸ್ಟಾರ್ಟ್ ಮಾಡಿಕೊಂಡೆ. ಈ ರೀತಿಯಾಗಿ ಬ್ಲೌಸ್ನ ಒಂದು ಸಿಂಪಲ್ ಡಿಸೈನ್ ಹೇಳಿದರು ಅವರು. ಹಾಗಾಗಿ ನಾನು ಬ್ಯಾಕ್ ಪಾರ್ಟನ್ನು ಈ ರೀತಿಯಾಗಿ ಹೊಲ್ಕೊತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ನಾವು ಮೊದಲೇ ಹೊಲ್ಕೊಂಡ್ಬಿಟ್ರೆ ಆಮೇಲೆ ಉಲ್ಟಾ ಮಾಡ್ಕೊಂಡು ಹೊಲ್ಕೋಬೋದು. ಇದನ್ನು ಈ ಥರ ವಿ ಶೇಪಲ್ಲಿ ಹೇಳಿದರು. ಹಾಗಾಗಿ ನಾನು ಈ ಥರ ಸ್ವಲ್ಪ ಡಿಸೈನ್ ಮಾಡಿಕೊಂಡು ವಿ ಶೇಪಲ್ಲಿ ಇದನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕರ್ವ್ ಮಾಡಿಕೊಂಡು ವಿ ಶೇಪ್ ಥರ ಮಾಡ್ಕೊಂಡಿದ್ದೀನಿ. ಈ ಥರ ಹೊಲ್ಕೊಂಡಾದಮೇಲೆ ಇದನ್ನ ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ಅಂದರೆ ಕರೆಕ್ಟಾಗಿರಬೇಕು ನಮಗೆ, ಒಂದು 1/4 ಇಂಚ್ ಆಗುವಷ್ಟು ಕರೆಕ್ಟಾಗಿ ಇಟ್ಕೋಬೇಕು. ಆಮೇಲೆ ಈ ರೀತಿಯಾಗಿ ಕಟ್ ಹೊಡ್ಕೋಬೇಕು. ಈ ಥರ ಮಾಡಿ ಕಟ್ ಹೊಡ್ಕೊಂಡ್ರೆ ನಮಗೆ ಆಮೇಲೆ ಸ್ಟಿಚಿಂಗ್ ಮಾಡ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ. ಹಾಗಾಗಿ ನೋಡಿ ಈ ರೀತಿಯಾಗಿ ಕಟ್ ಹೊಡ್ಕೊತಾ ಇದ್ದೀನಿ ಅಲ್ಲಲ್ಲಿ. ಈಗ ಇದನ್ನ ಸ್ಟ್ರೈಟ್ ಮೇಲ್ಗಡೆ ಹೊಲ್ಕೋಬೇಕು. ಈ ರೀತಿ ಮಾಡಿ ಹೊಲ್ಕೊಂಡು ಆಮೇಲೆ ಉಲ್ಟಾ ಮಾಡಿಕೊಂಡ್ರೆ ನಮಗೆ ಎಕ್ಸ್ಟ್ರಾ ಮತ್ತೆ ಬಟ್ಟೆ ಏನು ಕೊಟ್ಟು ಹೊಲ್ಕೋಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ನೋಡಿ ಹೀಗೆ ಈ ರೀತಿ ಮಾಡಿ ಹೊಲ್ಕೊತಾ ಇದ್ದೀನಿ. ಈಗ ಇದನ್ನ ಬಟ್ಟೆನ ಉಲ್ಟಾ ಮಾಡ್ಕೋಬೇಕು. ನಾನು ಬ್ಯಾಕ್ ಪಾರ್ಟನ್ನು ಉಲ್ಟಾ ಇಟ್ಕೊಂಡು ಹೊಲ್ಕೊಂಡಿದ್ದೆ, ಹಾಗಾಗಿ ಇದನ್ನ ಈಗ ಕರೆಕ್ಟಾಗಿರುವಂತೆ ಮಾಡ್ಕೋತಾ ಇದ್ದೀನಿ. ನೋಡಿ ಹೀಗೆ ಕೆಳಗಡೆ ಎಲ್ಲ ಮತ್ತೆ ಎಕ್ಸ್ಟ್ರಾ ಬಟ್ಟೆ ಕೊಟ್ಟು ಹೊಲಿಯೋ ಅವಶ್ಯಕತೆ ಇರಲ್ಲ. ಈ ರೀತಿ ಮಾಡಿ ನಾವು ಹೊಲ್ಕೊಂಡ್ಬಿಟ್ರೆ ಸಿಂಪಲಾಗಿ ಬೇಗ ಆಗುತ್ತೆ. ನೋಡಿ ಈ ರೀತಿಯಾಗಿ ಬಂದಿದೆ ನೆಕ್ಕು. ಅದನ್ನ ಈಗ ಅದ್ರ ಮೇಲ್ಗಡೆನೆ ಒಂದು ಸಾರಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಕಾಣಿಸುತ್ತೆ ಬ್ಲೌಸು. ಹಾಗಾಗಿ ಮತ್ತು ಅವ್ರು ಪೈಪಿಂಗ್ ಏನು ಬೇಡ, ಒಂದು ಸ್ವಲ್ಪ ಲೇಸ್ ಏನಾದರೂ ಕೊಡಿ ಅಂತ ಹೇಳಿದರು. ಹಾಗಾಗಿ ನಾನು ಈ ಥರ ಮಾಡಿ ಹೊಲ್ಕೊತಾ ಇದ್ದೀನಿ. ನೋಡಿ ಹೀಗೆ ಈ ರೀತಿಯಾಗಿ ಇಟ್ಕೊಂಡು ಕರೆಕ್ಟಾಗಿ ಅದ್ರ ಮೇಲ್ಗಡೆನೆ ಈ ರೀತಿ ಸೈಡಲ್ಲಿ ಅಂಚಿಗೆ ಸ್ಟಿಚ್ ಮಾಡ್ಕೋಬೇಕು. ಹೀಗೆ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಟಕ್ಸ್ ಕೊಡೋದಕ್ಕೆ ನಾನು ಮಧ್ಯಭಾಗದಿಂದ ಒಂದೂವರೆ ಒಂದೂವರೆ ಇಂಚ್ ಆಗುವಷ್ಟು ಇಟ್ಕೊಂಡು ಟಕ್ಸ್ನ ಕೊಟ್ಕೊತೀನಿ. ಎಲ್ಲ ಬ್ಲೌಸಿಗೂ ಅಷ್ಟೇ ಹೆಚ್ಚಿನದಾಗಿ ಒಂದೂವರೆ ಒಂದೂವರೆ ಇಂಚ್ ಇಟ್ಕೊಂಡು ಗೆರೆ ಹಾಕ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಆಮೇಲೆ ಈ ರೀತಿಯಾಗಿ ಇಟ್ಕೊಂಡು ಟಕ್ಸ್ ಕೊಟ್ಕೊತೀನಿ. 4 ಇಂಚ್ ಉದ್ದಕ್ಕೆ ಟಕ್ಸ್ ಕೊಟ್ಕೊತೀನಿ. ಆಮೇಲೆ ಇದಕ್ಕೆ ಡಿಸೈನಿಗೆ ಒಂದು ಸೀರೆನ ಒಂದು ಸಣ್ಣ ತುಂಡನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದರಿಂದ ಈಗ 3 3 ಅಥವಾ 4 ಇಂಚ್ ಆಗುವಷ್ಟು ಗೆರೆನ ಎಳ್ಕೊತಾ ಇದ್ದೀನಿ. ನೋಡಿ ಹೀಗೆ ಈ ರೀತಿ 4 ಇಂಚ್ ಇಟ್ಕೊಂಡು ಇದನ್ನ ಚೌಕ ಬರುವಂತೆ ಈ ರೀತಿಯಾಗಿ ಕಟ್ ಮಾಡ್ಕೋತಾ ಇದ್ದೀನಿ.
ನೋಡಿ, ಹೀಗೆ ಸುಮಾರು ಪೀಸ್ಗಳು ಬೇಕು, ಈ ಥರ ಚಿಕ್ಕ ಚಿಕ್ಕ ಪೀಸ್ಗಳು. ಹಾಗಾಗಿ ನೋಡಿ ಈ ರೀತಿಯಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಈ ಥರ ಚಿಕ್ಕ ಚಿಕ್ಕ ಪೀಸ್ಗಳನ್ನು ತಕ್ಕೊಂಡು ಡಿಸೈನ್ ಮಾಡ್ಕೋಬಹುದು. ನಮಗೆ ಯಾವ ಥರ ಡಿಸೈನ್ ಬೇಕೋ ಆ ಥರ ಡಿಸೈನನ್ನು ನಾವು ಮಾಡ್ಕೋಬೋದು. ಈಗ ಎಲ್ಲನೂ ಅಷ್ಟೇ ಎಷ್ಟು ಬೇಕು ಅಂತ ನೋಡಿಕೊಂಡು ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನ ಈಗ ಈ ರೀತಿಯಾಗಿ ಸಿಂಪಲಾಗಿ ಒಂದು ಡಿಸೈನ್ ಥರ ಮಾಡ್ಕೋತಾ ಇದ್ದೀನಿ. ನೋಡಿ ಹೀಗೆ ಈ ಥರ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುವಂತಹ ಡಿಸೈನ್ ರೆಡಿ ಆಗುತ್ತೆ. ಅದನ್ನ ಈಗ ಈ ರೀತಿಯಾಗಿ ಮಡ್ಚ್ಕೊಂಡು ಸ್ಟಿಚ್ ಮಾಡಿ ಇಟ್ಕೊತಾ ಇದ್ದೀನಿ. ಎಷ್ಟು ಬೇಕು ಅಂತ ನೋಡಿಕೊಂಡು ಈ ರೀತಿಯಾಗಿ ಸ್ಟಿಚ್ ಮಾಡಿ ಇಟ್ಕೊಂಡ್ಬಿಟ್ರೆ ಆಮೇಲೆ ನಮಗೆ ಬ್ಲೌಸ್ ಪೀಸ್ಗೆ ಕೊಡೋದಕ್ಕೆ ಚೆನ್ನಾಗಾಗತ್ತೆ. ಎಕ್ಸ್ಟ್ರಾ ಉಳಿದಿರುವಂತಹ ಬಟ್ಟೆನ ಈ ರೀತಿಯಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿರುವಂತಹ ಫ್ಲವರ್ ಥರ ಒಂದು ಇದು ರೆಡಿ ಆಯಿತು. ನೋಡಿ ಈ ರೀತಿಯಾಗಿ ಎಲ್ಲನೂ ಅಷ್ಟೇ ಇದೇ ರೀತಿಯಾಗಿ ಮಾಡಿಕೊಂಡು ಸ್ಟಿಚ್ ಮಾಡಿ ಇಟ್ಕೊಂಡ್ಬಿಟ್ರೆ ಆಮೇಲೆ ನಮಗೆ ಬ್ಲೌಸ್ಗೆ ಹಚ್ಕೊಳ್ಳೋದಕ್ಕೆ ಚೆನ್ನಾಗಾಗತ್ತೆ ಅಂತ. ಇದು ಸೀರೆ ಒಂದು ಸಣ್ಣ ಪಾರ್ಟನ್ನು ತೆಗೆದಿಟ್ಕೊಂಡಿದ್ದೆ. ಸೈಡ್ ಅಂಚು ಹೊಲಿಯುವಾಗ ಸ್ವಲ್ಪ ಒಂದು 2 ಇಂಚ್ ಆಗುವಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೆ. ನೋಡಿ ಬ್ಲೌಸ್ ಪಕ್ಕದಲ್ಲೇ 1.5 ಇಂಚ್ ಆಗುವಷ್ಟು ಗೆರೆನ ಹಾಕ್ಕೊಂಡಿದ್ದೀನಿ ಪಕ್ಕದಲ್ಲಿ. ಅದಕ್ಕೆ ಈಗ ಇದ್ರ ಮೇಲ್ಗಡೆ ಈ ರೀತಿಯಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ಬ್ಲೌಸ್ ಮೇಲ್ಗಡೆನೆ 1.5 ಇಂಚ್ ಆಗುವಷ್ಟು ಪಕ್ಕದಲ್ಲಿ ಗೆರೆ ಹಾಕ್ಕೊಂಡಿದ್ದೀನಿ, ನೆಕ್ ಪಕ್ಕದಲ್ಲೇ. ಅದನ್ನ ಈಗ ಈ ಥರ ಒಂದಾದ್ಮೇಲೆ ಒಂದನ್ನು ಇಟ್ಕೊಂಡು ಜೋಡಿಸ್ಕೊಳ್ತಾ ಇದ್ದೀನಿ. ನೋಡಿ ಹೀಗೆ ಈ ರೀತಿಯಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ಸುಮಾರು ಒಂದು 20 ಆಗುವಷ್ಟು ಫ್ಲವರ್ ಆಗಿದೆ. ಅಷ್ಟನ್ನು ಕೂಡ ಈ ರೀತಿಯಾಗಿ ನೀಟಾಗಿ ಇಟ್ಕೊಂಡು ಜೋಡಿಸ್ಕೊಂಡು ಇದನ್ನ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಈ ರೀತಿಯಾಗಿ ಸ್ಟಿಚ್ ಮಾಡಿಕೊಂಡ್ರೆ ತುಂಬಾ ಕ್ಯೂಟ್ ಆಗಿರುವಂತಹ ನೆಕ್ ರೆಡಿ ಆಗುತ್ತೆ. ಹಾಗೆ ಅದ್ರ ಮೇಲ್ಗಡೆ ಈಗ ಒಂದು ಗೋಲ್ಡನ್ ಕಲರ್ ಲೇಸ್ನ ಅಂಟಿಸ್ಕೊಳ್ತಾ ಇದ್ದೀನಿ. ನೋಡಿ ಅದನ್ನು ಅಷ್ಟೇ ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನೆಕ್ಕಿಗೂ ಕೂಡ ಈ ರೀತಿಯಾಗಿ ಗೋಲ್ಡನ್ ಕಲರ್ ಲೇಸ್ನಿಂದ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಕ್ಯೂಟ್ ಆಗಿರುವಂತಹ ಬ್ಯಾಕ್ ನೆಕ್ ರೆಡಿ ಆಗುತ್ತೆ. ಈ ರೀತಿಯಾಗಿ ಬ್ಯಾಕ್ ನೆಕ್ನ ರೆಡಿ ಮಾಡಿಕೊಂಡು ಪೂರ್ತಿಯಾಗಿ ಬ್ಯಾಕ್ ಪಾರ್ಟನ್ನು ಎಲ್ಲ ರೆಡಿ ಮಾಡಿಕೊಂಡು ಫ್ರಂಟ್ ಪಾರ್ಟನ್ನು ಹೊಲ್ಕೊಳ್ತಾ ಇದ್ದೀನಿ. ಈಗ ಅಷ್ಟೇ ಉಲ್ಟಾ ಇಟ್ಕೊಂಡು ಫ್ರಂಟ್ ಪಾರ್ಟನ್ನು ಈ ರೀತಿಯಾಗಿ ಮೊದಲು ಹೊಲ್ಕೊಳ್ತೀನಿ. ಈ ಥರ ಒಂದ್ಸರಿ ಸ್ಟಿಚ್ ಮಾಡ್ಕೊಂಬಿಟ್ರೆ ಆಮೇಲೆ ಈ ಥರ ಮಧ್ಯದಲ್ಲಿ ಕಟ್ ಮಾಡಿಕೊಂಡು ಈಗ ಟಕ್ಸ್ನೆಲ್ಲ ಕೊಟ್ಕೊಳ್ಳೋದು. ಅಂದರೆ ಪೈಪಿಂಗ್ ಎಲ್ಲ ಮಾಡುವಾಗ ಆಗಿದ್ದರೆ ಈ ಥರ ಉಲ್ಟಾ ಹೊಲ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸ್ಟ್ರೇಟಾಗಿಯೇ ಹೊಲ್ಕೊಂಡು ನಾವು ಪೈಪಿಂಗ್ನ ರೆಡಿ ಮಾಡ್ಕೋಬೋದು. ಈ ಥರ ಲೇಸ್ ಏನಾದರೂ ಕೊಡೋಬೇಕಾದ್ರೆ ಈ ಥರ ಉಲ್ಟಾ ಹೊಲ್ಕೊಂಡ್ರೆ ನಮಗೆ ಎಕ್ಸ್ಟ್ರಾ ಮತ್ತೇನು ಬಟ್ಟೆಯನ್ನು ಕೊಡಬೇಕು ಅಂತೇನಿಲ್ಲ. ಹಾಗಾಗಿ ಈ ರೀತಿಯಾಗಿ ಉಲ್ಟಾ ಹೊಲ್ಕೊಳ್ತಾ ಇದ್ದೀನಿ. ಈಗ ಕೆಳಗಡೆ 2.5 ಇಂಚಿಗೆ ಗೆರೆನ ಹಾಕ್ಕೊಂಡಿದ್ದೀನಿ. ಹಾಗೆ ನೋಡಿ ಈ ಥರ ಮಾಡಿಕೊಂಡು ಮಧ್ಯ ಎಷ್ಟು ಬರುತ್ತೆ ಅಷ್ಟು ನೋಡಿಕೊಂಡು ಒಂದು 2 ಇಂಚಸ್ಗೆ ಗೆರೆನ ಹಾಕ್ಕೊಳ್ಬೇಕಾಗತ್ತೆ. ಈಗ ಈ ಥರ ಅಷ್ಟೇ ಈ ಥರ ಮಾಡಿಕೊಂಡು ಟಕ್ಸ್ಗೆ ಮೂರನೇ ಟಕ್ಸನ್ನು ಕೊಟ್ಕೋಬೇಕು. ಇಲ್ಲಿ 4 ಟಕ್ಸ್ನ ಬ್ಲೌಸ್ ಇದು, ಹಾಗಾಗಿ ಈ ಥರ ಮಾಡಿ ಟಕ್ಸ್ ಕೊಟ್ಕೊಳ್ತಾ ಇದ್ದೀನಿ. ಹಾಗೆ 4 ಇಂಚಿಗೆ ಗೆರೆನ ಹಾಕ್ಕೊಳ್ತಾ ಇದ್ದೀನಿ.
ಈಗ ನಾಲ್ಕನೇ ಟಕ್ಸ್ನು ಕೂಡ ಅಷ್ಟೇ ಈ ರೀತಿಯಾಗಿ ಇಟ್ಕೊಂಡು ಇದನ್ನ ಅಷ್ಟೇ ಒಂದು 5 ಇಂಚಸ್ಗೆ ಗೆರೆನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಹೀಗೆ ಸ್ಟ್ರೇಟಾಗಿ ಗೆರೆನ ಹಾಕ್ಕೊಳ್ಬೇಕು. ಎಲ್ಲನೂ ಅಷ್ಟೇ ನೀಟಾಗಿ ಈ ರೀತಿಯಾಗಿ ನಾವು ಗೆರೆನ ಹಾಕ್ಕೊಂಡ್ಬಿಟ್ರೆ ನಮಗೆ ಕರೆಕ್ಟಾಗಿ ಟಕ್ಸ್ ಬರುತ್ತೆ, ನಾವು ನೀಟಾಗಿ ಹೊಲ್ಕೊಳ್ಬೋದು. ಇಲ್ಲೂ ಅಷ್ಟೇ ಒಂದು ಅರ್ಧ ಅರ್ಧ ಇಂಚ್ ಆಗುವಷ್ಟು ಇಟ್ಕೊಂಡು ಮಧ್ಯ ಗೆರೆಗಿಂತ ಅರ್ಧ ಅರ್ಧ ಇಂಚ್ ಎಕ್ಸ್ಟ್ರಾ ಇಟ್ಕೊಂಡು ಹೊಲ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿರುವಂತಹ ಟಕ್ಸ್ ಕೊಟ್ಕೊಂಡಿದ್ದೀನಿ ಅಂತ. ಈ ರೀತಿಯಾಗಿ ಟಕ್ಸ್ ಬಂದರೆ ತುಂಬಾ ಚೆನ್ನಾಗಿ ಬ್ಲೌಸ್ ಕುತ್ಕೊಳ್ಳುತ್ತೆ. ಹಾಗಾಗಿ ಈಗ ಎರಡೂ ಕಡೆಯೂ ಇದೇ ರೀತಿಯಾಗಿ ಟಕ್ಸ್ ಕೊಟ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಎರಡೂ ಕಡೆಯೂ ಹೊಲ್ಕೊಂಡಾಯಿತು, ಆ ಕಡೆ ಈ ಕಡೆ ಎರಡೂ ಕಡೆ ಹೊಲ್ಕೊಂಡಾದಮೇಲೆ ಈಗ ಇದಕ್ಕೆ ಹುಕ್ ಪಟ್ಟಿ ಎಲ್ಲ ಕೊಟ್ಕೋಬೇಕು. ಅದನ್ನು ಕೂಡ ಈಗ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಕೆಳಗಡೆ ಬೆಲ್ಟ್ ಪಟ್ಟಿನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನ ಈಗ ಈ ರೀತಿಯಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ನೋಡಿ, ಹೀಗೆ ಈ ರೀತಿಯಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ 3 ಇಂಚಸ್ಗೆ ಕಟ್ ಮಾಡ್ಕೊಂಡಿದ್ನಲ್ಲ, ಅದನ್ನ ಈಗ ಲೈನಿಂಗ್ ಪೀಸ್ನ ಕೊಟ್ಟು ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನ ಈಗ ಫ್ರಂಟ್ ಒಂದು ಸೈಡು ಈ ಥರ ಹೊಲ್ಕೊಳ್ತಾ ಇದ್ದೀನಿ. ಎರಡೂ ಕಡೆಯೂ ಇದೇ ರೀತಿಯಾಗಿ ಹೊಲ್ಕೊಂಡು ಆಮೇಲೆ ಮಡ್ಚ್ಕೊಳ್ತಾ ಇದ್ದೀನಿ. ನೋಡಿ, ಹೀಗೆ ಈ ರೀತಿಯಾಗಿ ಹೊಲ್ಕೊಂಡು ಅಂದರೆ ಉಲ್ಟಾ ಇಟ್ಕೋಬೇಕು. ಈಗ ಇದನ್ನ ಬಟ್ಟೆ ಒಳಗಡೆ ತಗೊಂಡು ನೋಡಿ ಹೀಗೆ ಈ ಥರ ಒಳಗಡೆ ತಗೊಂಡು ಉಲ್ಟಾ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಇದು ಸ್ವಲ್ಪ ಅಂದರೆ ಬಿಗಿನರ್ಸಿಗೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ, ಆದರೆ ಸ್ವಲ್ಪ ರೂಢಿ ಎಲ್ಲ ಇದ್ದರೆ ಬೇಗ ಗೊತ್ತಾಗ್ಬಿಡುತ್ತೆ. ನೋಡಿ, ಹೀಗೆ ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಪೂರ್ತಿಯಾಗಿ ಸ್ವಲ್ಪ ಬಟ್ಟೆ ಎಲ್ಲ ಒಳಗಡೆ ಹಾಕ್ಕೊಳ್ತಾ ಸ್ಟಿಚ್ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿ ಬರುತ್ತೆ ಹೊರಗಡೆ ಬಟ್ಟೆ ನಾವು ನೀಟಾಗಿ ಇದನ್ನ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ. ಒಂದು ವೇಳೆ ನಮಗೆ ಒಳಗಡೆ ಬಟ್ಟೆ ಎಲ್ಲ ಸಿಕ್ಬಿಟ್ರೆ ವಾಪಸ್ ಎಳ್ಕೊಳ್ಳೋದಕ್ಕೆ ಕಷ್ಟ. ಹಾಗಾಗಿ ಆದಷ್ಟು ನೋಡಿಕೊಂಡು ಈ ಥರ ಬೆಲ್ಟ್ ಪಟ್ಟಿನ ಸ್ಟಿಚ್ ಮಾಡ್ಕೋಬೇಕು. ಇದನ್ನ ಈಗ ಉಲ್ಟಾ ಮಾಡ್ಕೋತಾ ಇದ್ದೀನಿ. ನೋಡಿ, ಹೀಗೆ ಈ ರೀತಿಯಾಗಿ ಉಲ್ಟಾ ಮಾಡಿಕೊಂಡು ಕರೆಕ್ಟಾಗಿ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಈ ಥರ ಮಾಡಿಕೊಂಡ್ರೆ ಕರೆಕ್ಟಾಗಿರುವಂತಹ ಫ್ರಂಟ್ ಪಾರ್ಟ್ ಒಂದು ಸೈಡ್ ರೆಡಿ ಆಯಿತು. ಎರಡೂ ಕಡೆಯೂ ಅಷ್ಟೇ ಇದೇ ರೀತಿಯಾಗಿಯೇ ಸ್ಟಿಚ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಉಳಿದಿರುವಂತಹ ಬಟ್ಟೆನ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಹಾಗೆ 2-2 ಇಂಚ್ ಆಗುವಷ್ಟು ಬಟ್ಟೆನ ಕಟ್ ಮಾಡಿಕೊಂಡು ಹುಕ್ ಪಟ್ಟಿನ ಕೊಟ್ಕೋತಾ ಇದ್ದೀನಿ. ಎರಡೂ ಕಡೆಯೂ ಅಷ್ಟೇ ಈ ರೀತಿಯಾಗಿ ಹುಕ್ ಪಟ್ಟಿನ ಕೊಟ್ಕೋತಾ ಇದ್ದೀನಿ. ಈಗ ಹುಕ್ ಪಟ್ಟಿನೂ ಕೂಡ ಕೊಟ್ಕೊಂಡಾಗಿದೆ. ಒಂದು ಸೈಡು ನಾವು ಹುಕ್ಕೆಲ್ಲ ಹಾಕ್ಕೊಳ್ತೀವಲ್ಲ, ಅದನ್ನ ಈಗ ಎಕ್ಸ್ಟ್ರಾ ಬಟ್ಟೆ ಕೊಟ್ಟು ಅದನ್ನ ಈ ರೀತಿಯಾಗಿ ಹೊಲ್ಕೋಬೇಕು. ನೋಡಿ, ಹೀಗೆ ಈ ಥರ ಮಾಡಿ ಹೊಲ್ಕೋಬೇಕಾಗತ್ತೆ. ಎಕ್ಸ್ಟ್ರಾ ನಾವು ಬಟ್ಟೆನ ಇಟ್ಕೋಬೇಕು, ಹಾಗಿದ್ರೆ ಮಾತ್ರ ಚೆನ್ನಾಗಿ ಬರುತ್ತೆ ಬಟ್ಟೆ. ನಾವು ಹುಕ್ ಪಟ್ಟಿ ಎಲ್ಲ ಕೊಟ್ಕೊಳ್ಳೋದು ತುಂಬಾ ಚೆನ್ನಾಗಿ ಬರುತ್ತೆ. ಈಗ ರೆಡಿ ಆಯಿತು. ಫ್ರಂಟ್ ಪಾರ್ಟು ಕೂಡ ಪೂರ್ತಿಯಾಗಿ ಎಲ್ಲನೂ ರೆಡಿ ಆಯಿತು. ಈಗ ಎಲ್ಲ ಕರೆಕ್ಟಾಗಿ ನೀಟಾಗಿ ಇಟ್ಕೊಂಡು ಕರೆಕ್ಟಾಗಿದೆಯಾ ಅಲ್ವಾ ಅಂತ ನೋಡಿಕೊಂಡು ಒಂದ್ಸರಿ ಚೆಕ್ ಮಾಡಿ. ಈಗ ಸ್ಲೀವ್ನು ಕೂಡ ಹೊಲ್ಕೊಳ್ತಾ ಇದ್ದೀನಿ. ಸ್ಲೀವ್ಗೆ ಈ ಥರ ಒಂದು ಲೇಸ್ ಕೊಟ್ಟಿದ್ರು, ಸೀರೆಗೆ ಇತ್ತು, ಅದನ್ನೇ ಕೊಡಿ ಅಂತ ಹೇಳಿದರು. ಹಾಗಾಗಿ ಅದನ್ನ ಎಕ್ಸ್ಟ್ರಾ ತೆಗೆದಿಟ್ಕೊಂಡಿದ್ದೆ. ಅದನ್ನ ಈಗ ಈ ರೀತಿಯಾಗಿ ಅಂಟಿಸಿಟ್ಕೊಳ್ತಾ ಇದ್ದೀನಿ. ನೋಡಿ, ಹೀಗೆ ಈ ರೀತಿಯಾಗಿ ಒಂದ್ಸರಿ ಸ್ಟಿಚ್ ಮಾಡ್ಕೊಂಡ್ಬಿಟ್ರೆ ನಮಗೆ ಎಕ್ಸ್ಟ್ರಾ ಮತ್ತೆ ಕೊಡಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ಮತ್ತು ಕೆಳಗಡೆ ನೀಟಾಗಿ ನಮಗೆ ಸ್ಟಿಚ್ ಮಾಡ್ಕೋಬೋದು. ಈ ರೀತಿಯಾಗಿ ನಾವು ಒಂದೇ ಸರಿ ಹೊಲ್ಕೊಂಡ್ಬಿಟ್ರೆ. ಈಗ ಇದ್ರ ಮೇಲ್ಗಡೆ ಲೈನಿಂಗ್ ಪೀಸನ್ನು ಇಟ್ಟು ಹೊಲ್ಕೊಳ್ತಾ ಇದ್ದೀನಿ. ನಾನು ಲೈನಿಂಗನ್ನು ಮೊದಲೇ ಕಟ್ ಮಾಡ್ಕೊಂಡಿದ್ದೆ, ಯಾವ ರೀತಿಯಾಗಿ ಎಷ್ಟು ಬೇಕು ಅಂತ ನೋಡಿಕೊಂಡು ಈ ರೀತಿಯಾಗಿ ಹೊಲ್ಕೊಳ್ತಾ ಇದ್ದೀನಿ. ಈಗ ಮೇನ್ ಫ್ಯಾಬ್ರಿಕ್ ಮೇಲ್ಗಡೆನೇ ನಾವು ಲೇಸನ್ನು ಇಟ್ಟು ಹೊಲ್ಕೊಳ್ಳೋದ್ರಿಂದ ಈಗ ಈ ಥರ ಮಡ್ಚ್ಕೊಂಡ್ಬಿಟ್ರೆ ಈಸಿ ಆಗಿಬಿಡುತ್ತೆ ಕೆಲಸ. ಹಾಗಾಗಿ ನೋಡಿ, ಈ ರೀತಿಯಾಗಿ ಇಟ್ಕೊಂಡು ಮಡ್ಚ್ಕೊಂಡು ಒಂದ್ಸರಿ ಹೊಲ್ಕೊಳ್ತಾ ಇದ್ದೀನಿ. ಕರೆಕ್ಟಾಗಿ ಒಂದ್ಸರಿ ಇಟ್ಕೊಂಡು ನಾವು ಹೊಲ್ಕೊಂಡ್ಬಿಟ್ರೆ ಅದೇ ರೀತಿಯೇ ನಾವು ಇದನ್ನ ಹೊಲ್ಕೊತ ಹೋಗ್ಬೋದು, ಬೇಗ ಆಗುತ್ತೆ. ಎರಡೂ ಸ್ಲೀವ್ನು ಕೂಡ ಇದೇ ರೀತಿಯಾಗಿಯೇ ಜೋಡಿಸಿ ಇಟ್ಕೊಂಡಿದ್ದೀನಿ. ನೋಡ್ತಿರ್ಬೋದು, ಈಗ ಕರೆಕ್ಟಾಗಿದೆ ಎರಡು ಸ್ಲೀವ್ಸ್ನು ಕೂಡ ಈ ರೀತಿಯಾಗಿ. ಈಗ ಎಲ್ಲನೂ ಅಷ್ಟೇ ಒಂದ್ಸರಿ ಜೋಡಿಸ್ಕೊಳ್ಳೋದು ಅಷ್ಟೇ. ಈಗ ರೆಡಿ ಮಾಡ್ಕೊಂಡಿರುವಂತಹ ಬ್ಯಾಕ್ ಪಾರ್ಟನ್ನು ಈ ರೀತಿಯಾಗಿ ಕರೆಕ್ಟಾಗಿ ಇಟ್ಕೊಂಡು ನಾವು ರೆಡಿ ಮಾಡ್ಕೊಂಡಿದ್ವಲ್ಲ ಫ್ರಂಟ್ ಪಾರ್ಟನ್ನು ಈ ರೀತಿಯಾಗಿ ಇಟ್ಕೊಂಡು ಹೊಲ್ಕೊಡ್ಬೇಕು. ನೋಡಿ, ನೀಟಾಗಿ ಬರೋ ಹಾಗೆ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಈ ಥರ ಮಾಡಿಕೊಂಡ್ರೆ ನಮಗೆ ಚೆನ್ನಾಗಿ ಬರುತ್ತೆ. ನಾವು ಕಟಿಂಗ್ ಯಾವ ರೀತಿಯಾಗಿ ನೀಟಾಗಿ ಮಾಡ್ಕೋತೀವಲ್ಲ, ಸ್ಟಿಚಿಂಗ್ ಮಾಡ್ಕೊಳ್ಳೋದು ಕೂಡ ತುಂಬಾ ಸುಲಭ. ಕಟಿಂಗ್ ಒಂದು ಕಲ್ತ್ಕೊಂಡ್ಬಿಟ್ರೆ ಸ್ಟಿಚಿಂಗ್ ಮಾಡ್ಕೊಳ್ಳೋದು ಬೇಗನೆ ಕಲಿಬೋದು, ಬೇಗ ಆಗುತ್ತೆ. ಹಾಗೆ ನಮಗೆ ಯಾವಾಗ ಬೇಕಂದ್ರೂ ನಮ್ಮ ಬಟ್ಟೆಗಳನ್ನು ನಾವು ಸ್ಟಿಚ್ ಮಾಡ್ಕೋಬೋದು, ಯಾವ ಥರ ಬೇಕಾದರೂ ನಾವು ಸ್ಟಿಚ್ ಮಾಡ್ಕೋಬೋದು. ಈಗ ನೋಡಿ, ಈ ರೀತಿಯಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ನೀಟಾಗಿ ಇಟ್ಕೊಂಡು ಇದನ್ನ ಈ ರೀತಿಯಾಗಿ ಜೋಡಿಸ್ಕೋಬೇಕು. ನೋಡಿ, ಹೀಗೆ ಈ ರೀತಿಯಾಗಿ ಎಲ್ಲನೂ ಕೂಡ ಜೋಡಿಸ್ಕೊಂಡಿದ್ದೀನಿ, ಎರಡೂ ಕಡೆನೂ ಕೂಡ ಈ ಥರ ಮಾಡಿ ಜೋಡಿಸ್ಕೊಂಡಾದ್ಮೇಲೆ ನೋಡ್ತಿರ್ಬೋದು ಈ ಥರ ಆಗಿದೆ. ಈಗ ಕರೆಕ್ಟಾಗಿ ನಮಗೆ ಶೋಲ್ಡರ್ ಎಷ್ಟು ಬೇಕು ಅಂತ ನೋಡಿಕೊಂಡು ಒಂದು ಗೆರೆನ ಹಾಕ್ಕೊಳ್ಬೇಕು. ಅವ್ರ ಬ್ಲೌಸ್ ಎಷ್ಟಿದೆ ಅಂತ ನೋಡಿಕೊಂಡು ಈ ರೀತಿಯಾಗಿ ಇಟ್ಕೊಂಡು ಒಂದು ಗೆರೆ ಎಳ್ಕೊಂಡ್ಬಿಟ್ರೆ ಆಮೇಲೆ ನಮಗೆ ಸ್ಟಿಚಿಂಗ್ ಮಾಡ್ಕೊಳ್ಳೋದು ಈಸಿ ಆಗುತ್ತೆ. ನಾವು ಕಟಿಂಗ್ ಮಾಡಬೇಕಾದ್ರೂ ಕೂಡ ಅದು ಎಷ್ಟು ಬೇಕು ಅಂತ ನೋಡಿಕೊಂಡೇ ಕಟಿಂಗ್ ಮಾಡ್ಕೊಂಡಿದ್ದೆ. ಈಗ ಅದಕ್ಕೆ ಒಂದು ಸರಿ ಈ ರೀತಿ ಗೆರೆ ಎಳ್ಕೊಂಡ್ಬಿಟ್ರೆ ನಮಗೆ ಸ್ಟಿಚಿಂಗ್ ಮಾಡ್ಕೊಳ್ಳೋದು ಈಸಿ ಆಗುತ್ತೆ ಅಂತ ಈ ರೀತಿಯಾಗಿ ಕರೆಕ್ಟಾಗಿ ಇಟ್ಕೊಂಡು ಒಂದು ಗೆರೆನ ಎಳ್ಕೊಳ್ತಾ ಇದ್ದೀನಿ. ನೋಡಿ, ಹೀಗೆ 2.5 ಇಂಚಿಗೆ ಗೆರೆ ಹಾಕ್ಕೊಳ್ತಾ ಇದ್ದೀನಿ. ಅವ್ರದ್ದು ಶೋಲ್ಡರ್ ಅಷ್ಟೇ ಇದೆ, ಅಷ್ಟಕ್ಕೇ ಗೆರೆ ಎಳ್ಕೊಂಡಿದ್ದೀನಿ. ಈಗ ಶೋಲ್ಡರ್ ಎಲ್ಲ ಕರೆಕ್ಟಾಗಿ ಆದಮೇಲೆ ಸ್ಲೀವ್ನ ಇಟ್ಕೋಬೇಕು. ಸ್ಲೀವ್ ಅಷ್ಟೇ ಫ್ರಂಟು ಮತ್ತು ಎಕ್ಸ್ಟ್ರಾ ನಾವು ಸ್ವಲ್ಪ ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನ ನೋಡಿಕೊಂಡು ಇಟ್ಕೋಬೇಕಾಗತ್ತೆ. ಈ ಥರ ನೋಡಿಕೊಂಡು ಇಟ್ಕೊಂಡು ಕರೆಕ್ಟಾಗಿ ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ.
ಫ್ರಂಟ್ ಪಾರ್ಟಿಗೆ ಸ್ವಲ್ಪ ಎಕ್ಸ್ಟ್ರಾನೇ ಕಟ್ ಮಾಡ್ಕೊಂಡಿರ್ತೀವಿ, ಹಾಗಾಗಿ ಆದಷ್ಟು ನೋಡಿಕೊಂಡು ಈ ರೀತಿಯಾಗಿ ನಾವು ಸ್ಟಿಚ್ ಮಾಡ್ಕೋಬೇಕು. ಹೀಗೆ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಕರೆಕ್ಟಾಗಿ ಬರುತ್ತೆ ಬ್ಲೌಸು, ಎಲ್ಲೂ ಕೂಡ ರಿಂಕಲ್ಸ್ ಏನೂ ಬರೋದಿಲ್ಲ. ಈ ರೀತಿಯಾಗಿ ನೀಟಾಗಿ ಕೂತ್ಕೊಳ್ಳುತ್ತೆ. ಈಗ ಎರಡೂ ಕಡೆಯೂ ಅಷ್ಟೇ ಇದೇ ರೀತಿಯಾಗಿ ಸ್ಲೀವ್ನ ಅಟ್ಯಾಚ್ ಮಾಡ್ಕೊಂಡಾಗಿದೆ. ಅಂದರೆ ನಾವು ಕಟಿಂಗ್ ಮಾಡ್ಕೋಬೇಕಾದ್ರೇ ಕರೆಕ್ಟಾಗಿ ನೋಡಿಕೊಂಡು ಕಟಿಂಗ್ ಮಾಡಿಕೊಂಡ್ರೆ ಬೇಗ ನಮಗೆ ಸ್ಟಿಚಿಂಗ್ ಮಾಡ್ಕೊಳ್ಳೋದು ಈಸಿ ಆಗುತ್ತೆ ಮತ್ತು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ನಾವು ಯಾವ ರೀತಿಯಾಗಿ ಕಟಿಂಗ್ ಮಾಡ್ಕೊಂಡಿದ್ವಲ್ಲ ಅದೇ ರೀತಿಯಾಗಿಯೇ ಸ್ಟಿಚಿಂಗ್ ಮಾಡ್ಕೋಬೇಕಾದ್ರೂ ಕೂಡ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಹಾಗಾಗಿ ನಾವು ಕಟಿಂಗ್ ಮಾಡ್ಕೋಬೇಕಾದ್ರೇ ಸ್ವಲ್ಪ ನೀಟಾಗಿ ನಿಧಾನಕ್ಕೆ ಮಾಡ್ಕೋಬೇಕು. ಸ್ಟಿಚಿಂಗ್ ಮಾಡ್ಕೊಳ್ಳೋದು ಕೂಡ ತುಂಬಾ ಸುಲಭ ಆಗುತ್ತೆ. ಈಗ ಎರಡೂ ಕಡೆಯೂ ಅಷ್ಟೇ ಸ್ಲೀವ್ಸು ಅಟ್ಯಾಚ್ ಮಾಡ್ಕೊಂಡಾಗಿದೆ. ಈಗ ಡಬಲ್ ಸ್ಟಿಚ್ನ ಹಾಕ್ಕೊಳ್ತೀನಿ ಸ್ಲೀವ್ಸಿಗೆ. ನೋಡ್ತಿರ್ಬೋದು ಈಗ ರೆಡಿಯಾಗಿದೆ. ಎರಡೂ ಕಡೆಯೂ ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಂಡಾದಮೇಲೆ ಈಗ ಪೂರ್ತಿಯಾಗಿ ಬ್ಲೌಸ್ನ ಒಂದ್ಸರಿ ಸ್ಟಿಚ್ ಮಾಡ್ಕೊಳ್ಳೋದು ಅಷ್ಟೇ. ಈಗ ಬ್ಯಾಕು ಮತ್ತು ಫ್ರಂಟು ಹಾಗೆ ಸ್ಲೀವ್ಸ್ ಎಲ್ಲನೂ ಕೂಡ ಜೋಡಿಸ್ಕೊಂಡಾದಮೇಲೆ ಈಗ ಲಾಸ್ಟ್ ಉಳಿದಿರೋದು ಲೆಂತ್ ಎಲ್ಲ ಕರೆಕ್ಟಾಗಿ ನಮಗೆ ನೋಡಿಕೊಂಡು ಇದನ್ನ ಸ್ಟಿಚ್ ಮಾಡ್ಕೋಬೇಕು. ಅವ್ರ ಬ್ಲೌಸ್ ಎಷ್ಟಿದೆ ಅಂತ ನೋಡಿಕೊಂಡು ಈ ರೀತಿಯಾಗಿ ಒಂದು ಗೆರೆನ ಎಳ್ಕೋಬೇಕು. ಅದ್ರ ಮೇಲ್ಗಡೆನೆ ನಾವು ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಂಬಿಟ್ರೆ ಬ್ಲೌಸ್ ರೆಡಿ ಆದಾಗೆ ನೋಡಿ ಈ ರೀತಿಯಾಗಿ ಕರೆಕ್ಟಾಗಿ ನಾವು ಸ್ಟಿಚ್ ಮಾಡ್ಕೋಬೇಕು. ಅಂದರೆ ನೋಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು, ಅವ್ರ ಬ್ಲೌಸ್ ಎಷ್ಟಿದೆ ಅಂತ ನೋಡಿಕೊಂಡು ಈ ರೀತಿಯಾಗಿ ಲಾಸ್ಟ್ ಹೊಲ್ಕೊಂಬಿಟ್ರೆ ರೆಡಿ ಆಯಿತು ಬ್ಲೌಸು. ಎರಡೂ ಕಡೆನೂ ಅಷ್ಟೇ ಅವ್ರದ್ದು ಎಷ್ಟಿದೆ ಅಂತ ನೋಡಿಕೊಂಡು ಹೊಲ್ಕೊಳ್ತಾ ಇದ್ದೀನಿ. ಸ್ಲೀವ್ಸ್ ಅಷ್ಟೇ 5 ಇಂಚಿಗೆ ಕರೆಕ್ಟಾಗಿ ಹೊಲ್ಕೊಂಡಿದ್ದೀನಿ. ಈ ಥರ ನೋಡಿಕೊಂಡು ಸ್ವಲ್ಪ ಎಕ್ಸ್ಟ್ರಾನೇ ಹೊಲ್ಕೋಬೇಕು, ಎಕ್ಸ್ಟ್ರಾ ಬಟ್ಟೆ ಇಟ್ಕೊಂಡಿರ್ಬೇಕಾಗತ್ತೆ ನಾವು ಕಟ್ ಮಾಡ್ಕೋಬೇಕಾದ್ರೇ. ಈ ರೀತಿಯಾಗಿ ಸ್ಲೀವ್ಸ್ನ ಇಟ್ಕೊಂಡು ಒಂದು ಗೆರೆನ ಎಳ್ಕೊಂಡು ಹೊಲ್ಕೊಂಡ್ರೆ ಕರೆಕ್ಟಾಗಿರುವಂತಹ ಬ್ಲೌಸ್ ರೆಡಿ ಆಗುತ್ತೆ. ನೋಡ್ತಿರ್ಬೋದು ಎಷ್ಟು ನೀಟಾಗಿ ಬಂದಿದೆ ಅಂತ. ಇದನ್ನ ಈ ಥರ ಒಂದ್ಸರಿ ಕರೆಕ್ಟಾಗಿ ನೋಡಿಕೊಂಡು ಐರನ್ ಮಾಡ್ಕೊಂಬಿಟ್ರೆ ಬ್ಲೌಸ್ ರೆಡಿ ಆಯಿತು. ನೋಡಿ ಈ ರೀತಿಯಾಗಿ ಎರಡೂ ಕಡೆಯೂ ಈ ಥರ ಮಾಡಿ ಹೊಲ್ಕೊಂಡಿದ್ದೀನಿ. ನೋಡಿ ಹೀಗೆ ಈ ಥರ ಒಂದ್ಸರಿ ಪೂರ್ತಿ ಹುಕ್ಕೆಲ್ಲ ಹಾಕಾದ್ಮೇಲೆ ತೋರಿಸ್ತೀನಿ. ನೆಕ್ ಕೂಡ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಕ್ಯೂಟಾಗಿ ಬಂದಿದೆ ಬ್ಲೌಸ್ ನೆಕ್ಕು. ಈಗ ಬ್ಲೌಸ್ ಕರೆಕ್ಟಾಗಿ ಪೂರ್ತಿಯಾಗಿ ರೆಡಿ ಆಯಿತು. ಅಂದರೆ ಮಷಿನ್ ವರ್ಕ್ ಪೂರ್ತಿಯಾಗಿ ಆಯಿತು. ಈಗ ಇರೋದು ಹ್ಯಾಂಡ್ ವರ್ಕ್ ಅಷ್ಟೇ, ಅಂದರೆ ಹುಕ್ಕೆಲ್ಲ ಮಾಡ್ಕೋಬೇಕಲ್ಲ ಅದನ್ನು ಕೂಡ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಈ ಥರ ಫ್ಲವರ್ ಮಾಡ್ಕೊಂಡಿದ್ನಲ್ಲ ಅದಕ್ಕೆ ಈ ರೀತಿಯಾಗಿ 4 mm ಗೋಲ್ಡನ್ ಕಲರ್ ಬೀಡ್ಸ್ನಿಂದ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಒಂದೊಂದು ಫ್ಲವರ್ಗೆ ಒಂದೊಂದು ಬೀಡ್ಸ್ನ ಈ ರೀತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ರೀತಿಯಾಗಿ ಗೋಲ್ಡನ್ ಕಲರ್ ಬೀಡ್ಸ್ನ ಹಾಕ್ಕೊಳ್ಳೋದ್ರಿಂದ. ಅವರು ಒಂದು ಡಿಸೈನ್ನ ಕಳಿಸಿದ್ರು, ಅದು ಇದೇ ರೀತಿಯಾಗಿಯೇ ಇತ್ತು, ಇದೇ ರೀತಿಯಾಗಿಯೇ ಬೇಕು ಅಂತ ಹೇಳಿದರು. ಹಾಗಾಗಿ ನಾನು ಇದೇ ರೀತಿಯಾಗಿಯೇ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
4 mm ಬಿಡ್ಸು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಎಲ್ಲ ಬ್ಲೌಸ್ ರೆಡಿ ಆದಮೇಲೆ ಐರನ್ ಕೂಡ ಮಾಡಿ ಆಯಿತು. ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೋಡಿ. ನೆಕ್ಕು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಹುಕ್ಕೆಲ್ಲ ಹಾಕಿ ಆಯಿತು. ಹಾಗೆ ಮತ್ತೆ ಪಿಕೋ ಫಾಲ್ ಕೂಡ ಮಾಡ್ಕೋಬೇಕಿತ್ತು. ಬ್ಲೌಸ್ನೆಲ್ಲ ನೀಟಾಗಿ ರೆಡಿ ಮಾಡಿಕೊಂಡು ಐರನ್ ಕೂಡ ಮಾಡಿ ಇಟ್ಕೊಂಡು ಸೀರೆಗೆ ಪಿಕೋ ಫಾಲ್ನ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಿಮಗೆ ಈ ಬ್ಲೌಸ್ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಬ್ಲೌಸ್ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಈಗ ಬ್ಲೌಸ್ ಎಲ್ಲ ರೆಡಿ ಆದಮೇಲೆ ಸೀರೆಗೆ ಪಿಕೋ ಫಾಲ್ ಮಾಡಿ ಆದಮೇಲೆ ನನಗೆ ಏನಾದರೂ ಸ್ವೀಟ್ ಮಾಡ್ಕೋಬೇಕಿತ್ತು. ಅಂದರೆ ಇವತ್ತು ನನ್ನ 500 subscribers complete ಆಗಿದೆ, ಅದಕ್ಕೋಸ್ಕರ ಏನಾದರೂ ಸ್ವೀಟ್ ಮಾಡ್ಕೊಳ್ಳೋಣ ಅಂತ ಇದ್ದೆ. ಹಾಗಾಗಿ ಇವತ್ತು kadlemaddi ಅಂತ ಹೇಳ್ತೀವಿ ನಮ್ಮ ಕಡೆ, ಅಥವಾ hayagra ಅಂತಲೂ ಕರೀತಾರೆ. ತುಂಬಾ ರುಚಿ, ಬೇಗನೆ ಮಾಡ್ಕೊಳ್ಬೋದು. ಹಾಗಾಗಿ ಅದನ್ನ ಮಾಡ್ಕೋತಾ ಇದ್ದೀನಿ. ಈ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಕಡಲೆಬೇಳೆನ ತಗೊಂಡಿದ್ದೀನಿ. ಅದನ್ನ ಒಂದು ಕುಕ್ಕರಲ್ಲಿ ಹಾಕಿ ಚೆನ್ನಾಗಿ ಒಂದು 4ರಿಂದ 5 ಸರಿ ತೊಳ್ಕೊಬೇಕು. ಯಾವುದೇ ರೀತಿಯಾಗಿರುವಂತಹ ಬೇಳೆ ತಗೊಂಡ್ರೂ ಅಷ್ಟೇ ಚೆನ್ನಾಗಿ ನಾವು ತೊಳ್ಕೊಬೇಕಾಗತ್ತೆ. ಒಂದು 5ರಿಂದ 6 ಸರಿ ತೊಳ್ಕೊಂಡಾದಮೇಲೆ ಅದು ಮುಳುಗುವಷ್ಟು ನೀರನ್ನು ಹಾಕಿ ಇದನ್ನ ಬೇಯಿಸ್ಕೊಳ್ತಾ ಇದ್ದೀನಿ. ಸುಮಾರು ಒಂದು 4ರಿಂದ 5 ವಿಸಿಲ್ ಹಾಕಿಸ್ಕೋಬೇಕು. ಪೂರ್ತಿಯಾಗಿ ಮುಳುಗುವಷ್ಟು ನೀರನ್ನು ಹಾಕ್ಕೊಂಡು ಸ್ವಲ್ಪ ಜಾಸ್ತಿನೇ ನೀರನ್ನು ಹಾಕ್ಕೊಂಡಿದ್ದೀನಿ. ಇದನ್ನ ಈಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು 5 ವಿಸಿಲ್ ಹಾಕಿಸ್ಕೊತಾ ಇದ್ದೀನಿ. ಈ ಥರ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಡ್ರೆ kadlemaddi ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಇದನ್ನ ಬೇಗ ಮಾಡ್ಕೋಬೋದು, ದೇವ್ರಿಗೆ ನೈವೇದ್ಯಕ್ಕೆಲ್ಲ ಇಟ್ಕೋಬೋದು, ತುಂಬಾ ಚೆನ್ನಾಗಾಗತ್ತೆ ದೇವ್ರಿಗೆ ನೈವೇದ್ಯಕ್ಕೆಲ್ಲ ಮಾಡ್ಕೊಳ್ಳೋದಕ್ಕೆ. ಹಾಗಾಗಿ ಇದು ಈಗ 5 ವಿಸಿಲ್ ಆಗಿದೆ. ವಿಸಿಲೆಲ್ಲ ಹಾಕಿ ಆದಮೇಲೆ ಕೂಲ್ ಆದಮೇಲೆ ಇದನ್ನ ಓಪನ್ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಈ ರೀತಿಯಾಗಿ ಕರೆಕ್ಟಾಗಿ ಬೆಂದಿರಬೇಕು, ತುಂಬಾ ಚೆನ್ನಾಗಾಗತ್ತೆ. ಜಾಸ್ತಿ ಗಟ್ಟಿ ಗಟ್ಟಿ ಇರಬಾರ್ದು. ಅಂದರೆ ಗಟ್ಟಿ ಇದ್ಬಿಟ್ರೆ ಬೆಲ್ಲ ಹಾಕಿಬಿಟ್ರೆ ಅದು ಇನ್ನೂ ಜಾಸ್ತಿ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಸಾಫ್ಟ್ ಆಗೋ ತನಕನೇ ಬೇಯಿಸ್ಕೋಬೇಕು. ಅದನ್ನ ಈಗ ಒಂದ್ಸರಿ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಂದರೆ ಸ್ವಲ್ಪ ಸಾಫ್ಟ್ ಆಗೋ ತನಕ ಇದನ್ನ ಈ ಥರ ತಿರುವು ಹಾಕ್ಕೊಳ್ಬೇಕು. ಈ ಥರ ಒಂದ್ಸರಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಗ್ಯಾಸ್ ಆನ್ ಮಾಡಿಕೊಂಡು ಇದಕ್ಕೆ ಈಗ ರುಚಿಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಹಸಿ ತೆಂಗಿನ ತುರಿನ ತಗೊಂಡಿದ್ದೀನಿ. ನಾನಿಲ್ಲಿ ಪೂರ್ತಿಯಾಗಿ ಒಂದು ಕಾಯಿ ಆಗುವಷ್ಟು ಹಸಿ ತೆಂಗಿನ ತುರಿನ ತಗೊಂಡಿದ್ದೀನಿ. ಹಸಿ ತೆಂಗಿನ ತುರಿ ಹಾಕಿ ಆದಮೇಲೆ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಸಿಹಿಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಬೆಲ್ಲನ ಹಾಕ್ಕೋಬೇಕು. ನಾನಿಲ್ಲಿ ಈ ಹುಟ್ಟಲ್ಲಿ 2 ಹುಟ್ಟಾಗುವಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ನಮ್ಮ ಸಿಹಿಗೆ ಅನುಸಾರವಾಗಿ ನಾವು ಬೆಲ್ಲನ ಹಾಕ್ಕೊಳ್ಬೇಕಾಗತ್ತೆ. ಈ ಥರ ಬೆಲ್ಲ ಹಾಕಿ ಆದಮೇಲೆ ಚೆನ್ನಾಗಿ ಒಂದ್ಸರಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಕುದಿಸ್ಕೋಬೇಕು. ಅಂದರೆ ಸ್ವಲ್ಪ ತೆಳುವಾಗತ್ತೆ ಇದು, ಆಮೇಲೆ ಗಟ್ಟಿಯಾಗತ್ತೆ. ಈ ಥರ ಬೆಲ್ಲ ಹಾಕಿರೋದ್ರಿಂದ ಸ್ವಲ್ಪ ತೆಳುವಾಗತ್ತೆ, ಆಮೇಲೆ ಮಿಕ್ಸ್ ಮಾಡ್ಕೊತ ಮಿಕ್ಸ್ ಮಾಡ್ಕೊತ ಗಟ್ಟಿಯಾಗತ್ತೆ. ನಾನಿವತ್ತು ಸ್ಪೆಷಲಾಗಿ ಸ್ವೀಟ್ ಮಾಡ್ಕೊಳ್ತಾ ಇದ್ದೀನಿ, ಯಾಕೆಂದರೆ ನನ್ನ ಚಾನೆಲಲ್ಲಿ ಇವತ್ತು 500 subscribers complete ಆಗಿದ್ದಾರೆ. ಹಾಗಾಗಿ ಏನಾದರೂ ಸಣ್ಣ ಖುಷಿಗೋಸ್ಕರ ಈ ರೀತಿಯಾಗಿ ಮಾಡ್ಕೋತಾ ಇದ್ದೀನಿ. ಅಂದರೆ ಸಣ್ಣ ಸಣ್ಣ ಖುಷಿನೇ ನಾವು ಸೆಲೆಬ್ರೇಟ್ ಮಾಡ್ಕೋಬೇಕು, ಆಗಲೇ ನಮಗೆ ಖುಷಿ ಸಿಗೋದು.
ಅದು ಕೆಲವರು ಅನ್ಕೋಬೋದು, ಅಯ್ಯೋ 500 ಅಷ್ಟೇನಾ ಅಂತ. ಆದರೆ ನಮಗೆ 500 ಒಂಥರ ಖುಷಿ ಕೊಟ್ಟಿದೆ. ಅಂದರೆ ಇವತ್ತು 500 ಆಗಿರೋದು ನಾಳೆ 5500K ಆಗೋದೇನೋ ದೊಡ್ಡ ವಿಷಯ ಅಲ್ಲ. ಜನರೆಲ್ಲ ಇಷ್ಟಪಟ್ಟರೆ ಯಾವಾಗ ಬೇಕಾದರೂ ನಾವು ಇನ್ನು ಜಾಸ್ತಿ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೋಬೋದು. ಹಾಗೆ ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ 1.5 ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಏಲಕ್ಕಿ ಪುಡಿ ಹಾಕಿದ ಮೇಲೆ ಮತ್ತೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊತಾ ಮಿಕ್ಸ್ ಮಾಡ್ಕೊತಾ ಇದನ್ನ ಕುದಿಸ್ಕೋಬೇಕು. ನೋಡಿ, ಈ ರೀತಿಯಾಗಿ ಗಟ್ಟಿಯಾಗಿದೆ. ಇಷ್ಟಾದರೆ ಸಾಕಾಗತ್ತೆ. ತುಂಬಾ ರುಚಿಯಾಗಿರುವಂತಹ kadlemaddi ಅಥವಾ hayagra ಅಂತಲೂ ಕರೀತಾರೆ. ಸಖತ್ತಂದರೆ ಸಖತ್ತಾಗಿರುತ್ತೆ. ಈ ರೀತಿಯಾಗಿ ಸಿಂಪಲಾಗಿ ಒಂದ್ಸರಿ ಟ್ರೈ ಮಾಡಿ. ಮೇಲಿಂದ ತುಪ್ಪ ಹಾಕೊಂಡು ತಿನ್ನೋದಕ್ಕಂತೂ ತುಂಬಾ ರುಚಿಯಾಗಿರುತ್ತೆ. ನಾನಿವತ್ತು ಈ ಥರ ಬಿಸಿ ಬಿಸಿಯಾಗಿ ಹಾಕಿ ಸರ್ವ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಸಖತ್ತಾಗಿರುತ್ತೆ. ಹಾಗೆ ಮೇಲಿಂದ ತುಪ್ಪ ಹಾಕೊಂಡು ತಿನ್ನೋದಕ್ಕಂತೂ ತುಂಬಾ ರುಚಿಯಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಹಾಗೆ ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಿರುವಂತಹ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಇಷ್ಟ ಆಗುವಂತಹ ವಿಡಿಯೋಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡ್ಕೊಳ್ಳಿ. Thank you.